ಅಲ್ಲ ಕಣ್ರಿ, ನನ್ನ ಮಗಳು 7ನೇ ಕ್ಲಾಸಿಂದ ಬರೆದ ಲವ್ ಲೆಟರನ್ನು ಕಂತೆ ಮಾಡಿ ಬೀರಲ್ಲಿ ಇಟ್ಬಿಟ್ಟು ಹಣದ ಕಂತೆ ಇದೆ ಎತ್ಕೋ ಮಾವ ಅಂದ್ಬಿಟ್ಟು ಅಲ್ಕ ನನ್ನ ಮಗ ನನಗೆ ಕೈ ಕೊಟ್ಬಿಟ್ನಲ್ರಿ. ಅಲ್ಲ ಕಣ್ರಿ, ಪಲಕ್ ಬಂದು ಕರ್ಸು ಬಿಸಿ ರಕ್ತದ ಹುಡುಗ ಸಿಕ್ಕುತ್ತೆ ಚಾನ್ಸು ಅಂತ ಏನೇನ್ ಮಾಡ್ಬಿಟ್ನೋ ಶಿವನೇ.
ದನಗಳ ದಲ್ಲಾಳಿ ಕಾಗೆ ಕಣ್ಣಿನ ಕಾಕೈ ಮಾವ. ಏನ್ ಮಾವ, ಯಾವ್ದಾದ್ರು ದನ ಇನ್ಸುಳಿ ದನ ಏನೋ ಟೋಪಿ ಬಿತ್ತ ಇಲ್ಲ ಕಡಗಿರ ಹಿಡ್ಕೊಟ್ಬಿಟ್ಟ?
ಲೇ ಎಲ್ಕ ನನ್ನ ಮಗನೇ ನೀರ್ಗಂಟೆ ಕಡ ಕೊಡೋ ಅಂಶ ನಂದಲ್ಲ ಕಂಡ. ನನ್ನ ಮನೇಲಿ ಒಳ್ಳೆ ಸುಳಿ ಇರೋ ಕರ್ಸು ಅಂತ ಹಗ್ಗವ ಬಿಚ್ಚಿ ಕೈ ಕೊಟ್ಟು ಹೂ ಅಂದೆ ಕಲ, ಬಿದ್ದೋಯ್ತು ನನ್ನ ಮೈ ತುಂಬ ಟೋಪಿ.
ಏ ಸುಮ್ನಿರಿ ಮಾವ, ಹನುಮಂತಿಗೆ ಸವಾರಿ ಮಾಡಕ್ಕೆ ಕತ್ತೆ ಇದೆ, ಕರ್ಸಕ್ಕಾಕೈ ಮಾವ ಅವನ್ಗೆ.
ಲೋ ನೀರ್ಗಂಟೆ, ಸುಮ್ಮನೆ ನನ್ನ ತಲೆ ಯಾಕಲ ತಿಂತೀಯಾ? ಮನೇಲಿ ಹೋಗಿ ಚಕ್ಲಿ ನೀ ಬಿಡ್ತೀನಿಲ್ಲ.
ಏ ಸುಮ್ನಿರಿ ಮಾವ, ಇಸ್ತ್ರಿ ಮಾಡಕ್ಕೆ ಗಾಡಿ ಇದೆ, ಬಟ್ಟೆಗಳು ಏರಕ್ಕೆ ಕತ್ತೆ ಇದೆ, ಊರೆಲ್ಲ ತಿರುಗಾಡಕ್ಕೆ ಮುರ್ಕಳು ಸೈಕಲ್ ಅದೆ. ಅಂತಾದ್ರೆ ಹಾಗೆ ನೀವು ಐನಾತಿ ಕರ್ಸನ್ನೇ ಕಳ್ಕೊಂಡಿರುವಾಗ ನಾನು ನೀರು ಬಿಡೋದಿರ್ಲಿ, ನೀವ್ಯಾಕೆ ಕರ್ಸ ಬಿಚ್ಚು ಹ್ಞೂ ಅಂದ್ರಿ?
ಲೋ ಎಷ್ಟೆಲ್ಲ ಹೇಳೋದು, ಹೋಗಿ ನಲ್ಲಿ ನೀರು ಬಿಡು ಅಂತ.
ಆಯ್ತು ಬಿಡ್ತೀನಿ ಮಾವ. ಹೇಳು ಮುಂದೆ ಹೇಳು.
ನೀವಿಷ್ಟು ಕಷ್ಟದಲ್ಲಿರುವಾಗ.
ಹೇಳು ಹೇಳು ಆಯ್ತು ಹೇಳು. ನೀವಿಷ್ಟು ಕಷ್ಟದಲ್ಲಿ ಇರ್ಬೇಕಾದ್ರೆ ಐನಾತಿ ಕರ್ಸನ್ನೇ ಕಳ್ಕೊಂಡಿರುವಾಗ ನಾನು ನೀರು ಬಿಡೋದಿರ್ಲಿ.
ಲೇ ನೀರ್ಗಂಟೆ ನನ್ನ ಮಗನ, ನಲ್ಲಿಗೆ ನೀರು ಬಿಡೋಕ್ಕಾಗ್ದೆ ಸುಮ್ಮನೆ ಆಗ್ಲ ನನ್ನ ತಲೆ ತಿಂತೀಯಾ? ನಲ್ಲಿಗೆ ನೀರು ಬಿಡುವಂಗಿದ್ರೆ ಬಿಡು. ಆ ಲ್ಯಾಂಡ್ರಿ ನನ್ನ ಮಗ ದುಡ್ಡು ಟೋಪಿ ಹಾಕೋದನು ಮನೆಗೆ ಬಂದಿಲ್ವಲ್ಲ ಅಂತ ನಾನು ಸಂಕಟ ಪಡ್ತಿದ್ದೀನಿ. ಅದ್ರೊಳಗೆ ನಂದೊಂದೇ ಲಿಕ್ಲಿ ಅಂತ ಬರ್ತಾ ಇದೆಯಲ್ಲ, ಹೋಗ ನನ್ನ ಮಗನ.
ಏ ಬಿಡಿ ಮಾವ, ಆ ನನ್ನ ಮಗ ಎಲ್ಲೋಗ್ತಾನೆ ಅಲ್ಲಿ ಅಣ್ರಿ ನನ್ನ ಮಗ, ನಾನಿಲ್ವಾ ಹಿಡ್ಕೊಂಬಂದು ತಂದು ಕೊಡ್ತೀನಿ ನಿನಗೆ.
ಲೋ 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 ನೀರ್ಗಂಟೆ ಅಷ್ಟು ಮಾಡಿ ಪುಣ್ಯ ಕಟ್ಕಲ್ಲ. ನಿನಗೆ ದಿನದ 24 ಗಂಟೆ ಹಾಲು ಕೊಡುವಂತ ಒಂದು ಒಳ್ಳೆ ಎಮ್ಮೆ ತಗೊಡ್ತೀನಿ.
ಹೋಗಿರಿ ಮಕ್ಕೆ, ನನಗೆ ನಲ್ಲಿ ನೀರು ಬಿಡೋಕ್ಕೆ ಟೈಮ್ ಇಲ್ಲ ಅಂತಾದ್ರಲ್ಲಿ ಎಮ್ಮೆ ಸಾಕಿ ಹಾಲು ಕರಿಯೋಕೆ ಪುರ್ಸತ್ ಎಲ್ಲಿಂದ ಬರಬೇಕು ಮಾವ?
ಇನ್ನೆಲ್ಲ ಬೇಕು? ಹೊಟ್ಟೆ ದೊಡ್ಡಿ ಓರಿ ಬೇಕಾ?
ಬೇಡ ಮಾವ,
ಟಂಕಾಪುರ್ ಟಗರು ಬೇಕಾ?
ಬೇಡ ಮಾವ,
ಗುರುದೇವ್ನಲ್ಲಿ ಗೂಳಿ ಬೇಕಾ?
ಬೇಡ ಮಾವ,
ಹೊಸಳ್ಳಿ ವಾತ ಬೇಕಾ?
ಬೇಡ ಮಾವ.
ಥು, ಅದ್ಕೆ ನನ್ನ ಮಗನೇ ಜಾಗೀರ್ ಬಿದ್ದಿ. ಇನ್ನೇನ್ ಬೇಕು ಹೇಳ,
ಅಲ್ಲ ಬಿಡುವಂಗ ಆಯ್ತದಕ್ಕ ಮಾವ ಅಲ್ಲಿ.
ಇನ್ನೇನ್ ಬೇಕು ಹೇಳ?
ಬೇಡಕ್ಕ ಮಾವ.
ಈ ಬೇಗುಗಳೆಲ್ಲ ಸಾಕು ಹೊತ್ತಿಗೆ ನನ್ನ ಬ್ಯಾಂಕ್ ಬ್ಯಾಲೆನ್ಸ್ ಎಲ್ಲ ಖಾಲಿ ಆಗ್ಬಿಟ್ಟೈತೆ ಕಮ್ಮವ. ನನ್ನ ಜೀವನ ಜೊತೆಯಾಗಿ ಸಂಸಾರ ಮಾಡೋಕ್ಕೆ ಒಂದು ಮದುವೆ ಅಂತ ಮಾಡ್ಕೊಟ್ಬಿಡು ಮಾವ, ಅದೇ ಸಾಕಮ್ಮವ ನನಗೆ.
ಅಷ್ಟೇ ತಾನೇ ಬಿಡ್ಲ, ಇವತ್ತಂದೇ ಶುರು ಮಾಡ್ಬಿಡ್ತೀನಿ. ಕಣ್ಣು ವ್ಯಸನಲ್ಲ ಮಡಗ್ಲ 1 ಲಕ್ಷ ಕೈ ಮೇಲೆ.
ತೋರಿಸ್ಬಿಡಲ್ಲ ನಿನ್ ಬುದ್ಧಿನ, ತಗಡ ತಲ್ಲಾಳಿ ಬುದ್ಧಿನ. ಮಾವ, ನಾನು ಮದುವೆ ಆಗ್ಬೇಕಂತಿರೋ ಹುಡುಗಿ ಈ ಊರಿನಲ್ಲೇ ಇದ್ದಾಳೆ, ನೀನು ತೋರಿಸ್ಬಿಡು ಮಾವ.
ಬೇಸಾಯ್ತು ಬಿಡ್ಲಾ, ಇನ್ನೂ ಸುಲಭ ಆಯ್ತು. ಅವಳು ಯಾರು ಅಂತ ಹೇಳ್ಬಿಡ್ಲ. ಅವಳು ಒಪ್ಪಿದ್ರೆ ನಾಳೆನೆ ಮದುವೆ, ಅವಳು ಒಪ್ಪದೆ ಇದ್ರೆ ಇವತ್ತು ರಾತ್ರಿನೇ ಬಲವಂತವಾಗಿ ಮಾಡಿಸ್ಬಿಡ್ತೀನಿ.
ಹೇಳ್ಬಿಡ್ಲ ಮಾವ? ಹೇಳ್ಬಿಡ್ಲ ಮಾವ? ಅದೇ ನಿನ್ನ ಮುದ್ದಿನ ಮಗಳು ಕಾಮು.
ಹೇಳು ನನ್ನ ಮಗನ. ಏಯ್ ಬಾರ ಇಲ್ಲಿ.
ಬೇಡ ಮಾವ, ಬೇಡ ಮಾವ, ಬೇಡ ಮಾವ, ಅಮ್ಮ ಬೇಡ ಮಾವ, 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 ಬಿಡಿ ಕಾಯಿನ
ಏಯ್ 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 ಯಾಕೆ ಕಿರಿತೀನಿ ನನ್ನ ಮಗನ. ಏಯ್ ಏಯ್ ನನ್ನ ಬೆನ್ನಿಂದ ಎತ್ಕೊಂಡು ನನ್ನ ಮಗಳಿಗೆ ಮುಂದಿಂದ ಕೂತ್ಬೇಕು ಅಂತ ಮಾಡಿದ್ಲ. ಹಾ,
ಬಿಡ್ರಿ ಬೇಡ ಮಾವ. ಈ ಅಣ್ಣನೇ ಅಣ್ಣ ನೋಡಿ, ಈ ಊರಿನಲ್ಲಿ ನಿನ್ನ ಮಗಳಿಗಿಂತ ಏವನ ಹುಡುಗಿಯ ಮದುವೆ ಆಯ್ತಾನೆ. ಬಿಡ್ರಿ ಮಾವ ದಾರಿನ, ಹಾಕ್ತೀನಿ ನಾನು.
ಹೋಗು ನನ್ನ ಮಗನ, ಹೋಗು. ದಿಮಾಗ್ ನೋಡ್ರಿ ದಿಮಾಕ. ಎಲ್ಲ ನನ್ನ ಮಗನ, ನನ್ನ ಮಗಳು ಕಾಲೇಜಲ್ಲಿ ಓದ್ತಾವಳೆ. ನನ್ನ ಮಗಳಿಗೆ ಓದ ತಕ್ಷಣ ಕೊಟ್ಟು ಮದುವೆ ಮಾಡ್ಕೊಳಕ್ಕೆ ಅಡಿನ ಬಾರ ಗಿಡದಲ್ಲಿ ಹೆಲಿಕಾಪ್ಟರ್ ಇಳಿಸ್ಬಿಟ್ಟು ಕಾರು ಲೈನ್ ನಿಂತವೆ. ಈ ನನ್ನ ಮಗ ನೀರ್ ಬಿಡೋ ನೀರ್ ಗಂಟೆಗೆ ನನ್ನ ಮಗಳ ಬೇಕಂತೆ. ಹೋಗೋ ನನ್ನ ಮಗನ, ಹೋಗೋ. ನೇ ಮಗ ಕಾಮಿ ಕಾಮಿ ಎಲ್ಲಿದೆಯವ ಬಾವ?
ಲೇ ಕಾಮಿ, ಸೂರ್ಯ ನೋಡೆ ಹೇಗ ಕೆಂಪು ಕೆಂಪಾಗಿ ಕಾಣಿಸ್ತದೆ.
ಯಾವನ್ಲ ಅವನು ಶ್ರವಣ ಬೆಳಗೊಳ ನೋಡ್ದೆ ಇರೋನು? ಹೌದಲ್ವಾ? ಎಷ್ಟು ಕೆಂಪು ಕಾಣಿಸ್ತಾ ಇದೆ ಅಲ್ವಾ? ಒಳ್ಳೆ ಆಪಲ್ ಆಪಲ್ ತರ ಕಾಣಿಸ್ತಾ ಇದೆ ಅಲ್ವಾ?
ಲೇ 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 ಲೇ, ಅದೇ ನೋಡೆ ಕೆಮ್ಮಣ್ಕೊಂಡೆ ಅದು ಕಾಣಿಸ್ತದೆ.
ಆ
ಅದೇ ಒಂದು ಒಂಟಿ ಮರ.
ಅದ್ ಸರಿ, ಕೆಮ್ಮಣ್ಗುಂಡಿಲಿ ಒಂಟಿ ಮರ ಯಾಕಲ್ಲಿದೆ?
ಯಾಕಂದ್ರೆ ಆ ಒಂಟಿ ಮರ ಸಾಯ ಅತ್ತೆ ಇಲ್ಲಿ ಬರ್ತಾರಲ್ಲ, ಅದಕ್ಕೆ ಸಾಯ ಬೇಕೇ ಬೇಕು ಕಣೆ.
ಆ ಆ ಆ ಸರಿ ಸರಿ ಸರಿ, ಗೊತ್ತಾಯ್ತು.
ಲೇ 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 ನೋಡೆ, ಅದೇ ಗಗನ್ ಚುಕ್ಕಿ.
ನಿಧಾನ ಕಣೋ. ಆ
ಕೆಳಗ್ ನೋಡೆ ಇದೇ ಬರ್ಚುಕ್ಕಿ ನೋಡೆ ಸರಿಯಾಗೆ.
ಹೌದಲ್ವಾ? ಲೋ, ಅಲ್ಲಿರೋ ಹುಲ್ಲು ನೋಡು, ಎಷ್ಟೊಂದು ಚೆನ್ನಾಗಿದೆ. ನಮ್ಮನೆ ಬೆಡ್ರೂಮ್ ಇದ್ದಂಗಿದೆ ಅಲ್ಲ?
ಹೋ, ನಿನ್ಗೆ ಯಾವ್ದಾರ ಭಾರತ್ನಲ್ಲಿ ಹುಲ್ಲು ಹಸ್ರ ಕಂಡ್ಬಿಟ್ರೆ ಬೆಡ್ರೂಮ್ ಬೆಡ್ರೂಮ್ ಕಣ್ಣೆ ಕಾಣ್ಬಿಡ್ತದೆ.
ಸರಿ ಸಾಕಣೆ, ನಿನ್ನೆ ಬಂದಿದ್ದು, ಬಾರೆ ಊರ್ಗ್ ಹೋಗೋಣ.
ಊರಿಗ ಇಷ್ಟು ಬೇಗನಾ? ಅದೆಲ್ಲ ನಂಗೆ ಗೊತ್ತಿಲ್ಲ.
ಯಾಕೆ?
ನೀನು ಮತ್ತೆ ಟೂರಿಗೆ ಅಂತ ಕರ್ಕೊಂಬಂದಾಗ ನಂಗೆ ಏನಂತ ಹೇಳಿ ಕರ್ಕೊಂಬಂದೆ?
ಏನಂತ ಹೇಳಿದೆ?
ನಿಂಗೆ ಶ್ರವಣ ಬೆಳಗೊಳದಲ್ಲಿ ಗೊಮಟಪ್ಪನ್ ತೋರಿಸ್ತೀನಿ ಅಂತ ಹೇಳಿರ್ಲಿಲ್ವಾ?
ಹಾ ದಯವಿಟ್ಟು ಕಣೆ, ನೀನ್ ಮಾತ್ರ ಕೆಮ್ಮ ಶ್ರವಣ ಬೆಳಗೊಳ ಬೇಡ ಕಣೆ. ಏನಾರ ಅಲ್ಲಿ ಹೋಗ್ಬಿಟ್ರೆ ನನಗೂ ಅದೇ ಬೇಕು, ನನಗೂ ಅದೇ ಬೇಕು ಅಂತ ಆಟ ಮಾಡ್ತೀಯ ಕಣೆ.
ಇಲ್ಲಪ್ಪ, ನಾನ್ ಮಾತ್ರ ಅದು ಬೇಕು ಅಂತ ಕೇಳೋದೇ ಇಲ್ಲ. ನನ್ನನ್ನು ಕರ್ಕೊಂಡು ಹೋಗು.
ಏ ಆಯ್ತು ಸುಮ್ಗಿರ. ಸರಿ ಬಾರೆ ಕರ್ಕೊಯ್ತೀನಿ.
ಹ್ಮ್.
ಅತ್ತ ಜಲ್ದಿ ಜಲ್ದಿ ನೋಡೆ, ಅದೇ ಶ್ರವಣ ಬೆಳಗೊಳ. ಸರಿಯಾಗಿ ನೋಡು, ಅಲ್ಲಿ ಕಾಣ್ತಿರೋದೇ ಗೊಮ್ಮಟೇಶ್ವರನ್ ಶಿಲೆ ನೋಡೆ.
ಆ.
ಅದೆಷ್ಟು ಎಷ್ಟಪ್ಪ ಅದೇ ಮರ ಕೇಳ್ಬೇಡ.
ಮತ್ ನಂಗೆ ಅಳತೆ ಗೊತ್ತಾಗದ ಹೆಂಗೆ?
ಏ ಇನ್ನೊಂದ್ಸಲ ಕೆಳಗೆ ನೆಟ್ ನೋಡ್ಬಿಡು.
ಹೌದಲ್ವಾ? ಅಯ್ಯಯ್ಯೋ, ಎಷ್ಟ್ ಚೆನ್ನಾಗಿದೆ ಅದು. ನೋಡ್ತಾ ಇದ್ರೆ ನಂಗೆ ಚಳಿ ಜ್ವರ ಬಂದಂಗ ಆಗ್ತಾ ಇದೆ ಗೊತ್ತಾ?
ಚಳಿ ಜ್ವರ ನಾನು ನೋಡ್ತೀನಿ. ಓ ಏನೇ ಕಾಮ ಇಷ್ಟೊಂದು ಈಟ್ ಆಗ್ಬಿಟ್ಟಿದ್ಯಾ? ಸರಿ ಕಣೆ, ಆಯ್ತು. ನಿನ್ನೆ ಬಂದಿದ್ದು ನಿಮ್ಮ ಅಪ್ಪ ಒಂದಿನ ಇನ್ನೂ ಮನೆಗೆ ಬರ್ದೆ ಏನೋ ಮಾಡ್ತೀನಿ ಅಂತ. ನಡಿಯ ಸುಟ್ಟು ಊರ್ಗ್ ಹೋಗೋಣ.
ಹೊಸಪ್ಪ ಅಂತೂ ಟೂರೆಲ್ಲ ಮುಗಿಸಿ ನಮ್ಮೂರಿಗೆ ಬಂದ್ವಪ್ಪ.
ಏನೋ ಬಂದ್ವಿ, ನಿಮ್ಮ ಅಪ್ಪ ದಿನನೋ ನಿನ್ನೆ ಹೋದರು ಇನ್ನೂ ಮನೆಗೆ ಬರ್ಲಿಲ್ಲ ಅಂತ ನಮ್ಮ ಸಡ್ಕೆ ತಕೊಂಡ್ ಅಲ್ಲೇ ಕೂತಿರ್ತಾನೆ ಕಣೆ.
ಆ ಆ ಆ ಆ.
ಯಾ ನಿಮ್ಮ ಅಪ್ಪ ದಿನ ಕೇಳೋರು ಏನಂತ ಹೇಳೋದು?
ಅಯ್ಯೋ, ಅವನೇನ್ ಕೇಳ್ತಾನೆ? ಅವನ್ ಏನ್ ಮಾಡ್ಬೇಕು ಅಂತ ಇದ್ದಾನೆ ಗೊತ್ತಾ? ವರದಕ್ಷಿಣೆ ಹಣ 1 ರೂಪಾಯಿ ಕೊಡ್ದಂಗೆ ಅದೇ ದುಡ್ಡಲ್ಲಿ ಯಾವ್ದಾದ್ರು ಮುದ್ಕಿನ ಕಟ್ಕೊಂಡು ಕೂಡಾವಳಿ ಮಾಡ್ಕೋಬೇಕು ಅಂತ ಅವನೇ.
ಆ ಲೇ ಕಾಮ ಕೂಡ ಒಳಿಯ
ನಮ್ಮವನ್ ಮ್ಯಾಕ್ ಕಳ್ಸಿದ ಅದೇ ಉದ್ದೇಶಕ್ಕೆ. ಆ
ಆಯ್ತು ಸರಿ ಕಾಣೆ ಕಾಮ, ನಿಮ್ಮ ಅಪ್ಪ ದಿನನೋ ಏನಾರು ಆಲಿ ನಾವಿಬ್ರು ಒಂದಾದ್ರೆ ಸಾಕು ಬಿಡಿ.
ಆ ಆ ಆ. ಅಯ್ಯೋ, ನೀನ್ ಅದ್ರ ಬಗ್ಗೆ ಚಿಂತೆನೆ ಮಾಡ್ಬೇಡ. ನಮ್ಮ ಅಪ್ಪನಿಗೆ ನೀನ್ ಯಾಕೆ ಹೆದರ್ಕೋತೀಯ? ನಾನಂತೂ ಸ್ವಲ್ಪನೂ ಹೆದರ್ಕೊಳ್ಳಲ್ಲ. ನಮ್ಮಪ್ಪನಿಗೆ ಕೈ ಕೊಟ್ಟು 7ನೇ ಕ್ಲಾಸಿಂದನೂ ನಾನು ನಿನ್ನನ್ನ ಲವ್ ಮಾಡೋದಕ್ಕೆ ಬರ್ತಿದ್ನಾ ಹೇಳು ಮತ್ತೆ.
ಕರೆಕ್ಟ್ ಕಾಮಿ, ನಿಂದೆಲ್ಲ ಕೆಮ್ಮಣ್ಕೊಂಡಿನಿ ಆಸೆ ಆಗೋಯ್ತು.
ಹ್ಮ್
ಈಗ ನೀನು ಕೆಮ್ಮ ಅಂತೀನಿ ನಾವು ಮಾಡಿದ್ರೆ 3 ತಿಂಗಳಲ್ಲಿ ರೆಡಿ ಆಗೋಲ್ಲ ಅಲ್ಲಿ ಆಡಕ್ಕೆ.
ಹ್ಮ್.
ನಿಮ್ಮ ಅಪ್ಪ ಅಂತ ನನಗೆ ಬುದ್ಧಿ ಬರುತ್ತೆ ಬಿಡೆ.
9 ತಿಂಗಳಿಗಲ್ವಲ್ಲ ಅಲ್ಲಿಡೋದು, ನೀನ್ 3 ತಿಂಗಳಿಗೆ ಬರ್ಸ್ಬಿಡ್ತೀಯ? ನೀನ್ ನನ್ನನ್ನ ಟೂರ್ ಕರ್ಕೊಂಬಂದಾಗ್ಲೇ ಅನ್ಕೊಂಡೆ ಈ ತರ ಏನಾದ್ರೂ ಒಂದಿದೆ ಅಂತ. ನನ್ ಚಿನ್ನ, ನನ್ ಬಂಗಾರ.